ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಒಂದು different ಆಗಿರೋ ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ತೋಳು ಕಟಿಂಗ್ ಆಲ್ರೆಡಿ ಮಾಡ್ಕೊಂಬಿಟ್ಟೆ. ಇದು ಬಂದು ಡಿಸೈನ್ಗೆ ಬ್ಯಾಕ್ ಸ್ಯಾರಿ ಬಂದು ಈ ಥರ ಟಿಶ್ಯೂ ಥರ ಇರೋದ್ರಿಂದ ಇದನ್ನು ಬ್ಯಾಕಲ್ಲಿ ಒಂದು ಸ್ವಲ್ಪ ಡಿಸೈನ್ ಮಾಡ್ತಾ ಇದ್ದೀನಿ. ಈಗಿನ ಟ್ರೆಂಡಿ ಡಿಸೈನ್ ಅಂತ ಏನಿದೆ ಅದು. ನಾರ್ಮಲ್ಲಾಗಿ ತೋಳನ್ನು ಏನು ಡಿಫ್ರೆಂಟಾಗಿ ಕಟ್ ಮಾಡ್ಕೊಂಡಿಲ್ಲ. ಬ್ಲೌಸ್ ಬಂದು ಈ ಕಲರ್ ಇದೆ, ಎಲ್ಲೋ ಇದೆ ಇದು, ಆದರೆ ಒಂದು ಸ್ವಲ್ಪ ಪಿಂಕಿಶ್ ಕಾಣಿಸ್ತಾ ಇದೆ ನೋಡಿ. ಈ ಥರ ವುಡ್ ಬೀಡ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಯೂಸ್ ಮಾಡ್ತೀನಿ ಫ್ರೆಂಡ್ಸ್, ಇರಲಿ ಅಂತ ತೆಗೆದಿಟ್ಕೊಂಡಿದ್ದೀನಿ ಅಷ್ಟೇ. ಈಗ ನಾನು ಇದಕ್ಕೆ ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು, ಮಾಡ್ಕೊತೀನಿ. ಇದು ಬಂದು ಯೆಲ್ಲೋ ಕಲರೇ ಇರೋದು ಫ್ರೆಂಡ್ಸ್, ಆದರೆ ಅದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಇದು ಲೈನಿಂಗ್ ಒಂದು ಸ್ವಲ್ಪ ಲೈಟಿಶ್ ಇದೆ, ತುಂಬ ಅಲ್ಲ. ಬ್ಲೌಸ್ ಲೆಂತ್ ಬಂದು ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊಳ್ಳೋಣ. ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ಇದು ಅವರಿಗೆ ಕರೆಕ್ಟಾಗಿ ಆಗುತ್ತೆ ಬ್ಲೌಸು, ಹಂಗಾಗಿ ಇದನ್ನೇ ಕೊಟ್ಟಿದ್ದಾರೆ. ಆದರೆ ಶೋಲ್ಡರ್ ಎಲ್ಲ ಒಂಚೂರು ಕಡಿಮೆ ಇಡ್ತೀನಿ, ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇಡ್ತೀನಿ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇರಲ್ಲ ನೋಡಿ. ಬ್ಲೌಸ್ ಲೆಂತ್ ಬಂದು ಬ್ಯಾಕ್ ಓಕೆ 14 ಇಂಚ್ ಇದೆ, 14 ಇಂಚೇ ಇಡ್ತೀನಿ. ಅವ್ರು ತುಂಬ ಜಾಸ್ತಿ ಎಲ್ಲ ಇಟ್ಕೊಳಲ್ಲ, ಹಂಗಾಗಿ 14 ಇರೋದ್ರಿಂದ 15 ಇಂಚ್ಗೆ 1 ಇಂಚ್ ಮಾತ್ರನೇ ನಾವು ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ನೋಡಿ, 15 ಇಂಚ್ಗೆ ಕರೆಕ್ಟಾಗಿ 15 ಇಂಚ್ ನೋಡಿಕೊಂಡು, ತುಂಬ ಉದ್ದ ಎಲ್ಲ ಬೇಡ, ಅವ್ರಿಗೆ ಇಷ್ಟ ಆಗಲ್ಲ, ತುಂಬ ಉದ್ದ ಇಟ್ಟರೆ ಇಷ್ಟ ಆಗಲ್ಲ. ಹಂಗಾಗಿ ನೋಡಿ ಈ ರೀತಿ ಬ್ಯಾಕಲ್ಲಿ ಡೀಪ್ ಮತ್ತು ಬ್ರಾಡ್ ಎರಡೂ ಕೊಡಬೇಕು. ಬ್ಯಾಕಲ್ಲಿ ಉಕ್ಸ್ ಕೊಡ್ತಾ ಇಲ್ಲ, ಬ್ಯಾಕಲ್ಲಿ ಫ್ರಂಟಲ್ಲಿ ಉಕ್ಸ್ ಕೊಡ್ತಾ ಇದ್ದೀನಿ. ಹಂಗಾಗಿ ಬ್ಯಾಕಲ್ಲಿ ನಾನು 2 ಇಂಚಸ್ ಅಷ್ಟೇ ತಗೊತಾ ಇದ್ದೀನಿ. ಚೆಸ್ಟ್ ಬಂದು ತೋರಿಸ್ತೀನಿ ನಾನು ಇದು ಎಷ್ಟೈತೆ ಅಂದ್ಬಿಟ್ಟು. ಚೆಸ್ಟು 10 ಇಂಚು ಅಂದ್ಕೊಳ್ಳೋಣ, 10 ಇಂಚು 40 ಇದೆ ಸುತ್ತಳತೆದು. ಹಂಗಾಗಿ ನೋಡಿ 10 ಇಂಚ್ಗೆ 9.5 ಇಡ್ತಾ ಇದ್ದೀನಿ ನೋಡಿ. 9.5 ಅಥವಾ ಒಂದು ಸ್ವಲ್ಪ ಕಡಿಮೆನೇ ಇಟ್ಕೊಬೋದು, ಯಾಕಂದರೆ ಬ್ಯಾಕಲ್ಲಿ ಕಡಿಮೆ ಇಟ್ಕೊಳ್ಳಿ, ಅವಾಗಲೇ ಫಿಟ್ಟಾಗಿ ಟೈಟಾಗಿ ನಾವು ತುಂಬ ಬ್ರಾಡೆಲ್ಲ ಕೊಡೋದ್ರಿಂದ ಸ್ವಲ್ಪ ಕಡಿಮೆನೇ ಇಟ್ಕೊತಾ ಇದ್ದೀನಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ, ಇದು 2 ಇಂಚಸ್ ಮಾರ್ಜಿನ್ಗೋಸ್ಕರ ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ 9.25, 9.25 ಅಂದ್ಕೊಳ್ಳೋಣ. ನಾನಿಲ್ಲಿ 10 ಇಂಚ್ ಇರೋದನ್ನು 3/4 ಇಂಚ್ ಕಡಿಮೆ ಮಾಡಿದ್ದೀನಿ ಬ್ಯಾಕಲ್ಲಿ. ನೆಕ್ಕಿನ ಅಗಲ ಬಂದು 2 ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ ಬ್ಯಾಕಲ್ಲಿ 2 ಇಂಚಸ್. ಮತ್ತು ಇದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, 2 ಇಂಚನ್ನು ತೆಗೆದುಕೊಂಡಿದ್ದೀನಿ.
ಶೋಲ್ಡರ್ ಬಂದು 2.5, ಟೋಟಲ್ ಆಗಿ 4.5 ತಗೊತಾ ಇದ್ದೀನಿ ನೋಡಿ. 4.5, ಇದು 2.5, ಇದು 2. 40 ಎದೆ ಸುತ್ತಳತೆಗೆ 4.5 ತೆಗೆದುಕೊಂಡಿದ್ದೀನಿ, ಯಾಕಂದರೆ ಡೀಪ್ ಇಡೋದ್ರಿಂದ. ಮತ್ತು ಇಲ್ಲಿಂದ ಅವ್ರಿಗೆ ಬೇಕಾಗಿರೋದು 3 ಇಂಚ್ ಅಷ್ಟೇನೆ ನೋಡಿ. 3 ಇಂಚು 4 ಇಂಚಿಗೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಮತ್ತು ಇಲ್ಲಿ ಕಟ್ ಮಾಡಿದಾಗ ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ನಮಗೆ 3.5ಗೆ ಬರುತ್ತೆ. ಇಷ್ಟನ್ನು ನಾನೇನು ಮಾಡ್ತಾ ಇದ್ದೀನಿ, ತುಂಬಾ ಇದು ಬೇಕು ಇವ್ರಿಗೆ, ಏನು ಡೀಪ್ ಬೇಕು. ಎಷ್ಟು ಇಂಚು ಅಂತ ತೋರಿಸ್ತಾ ಇದ್ದೀನಿ, 11.5. ನಾನಿಲ್ಲಿ 11.5ಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು ಬ್ಯಾಕಲ್ಲೇನೋ ನಮಗೆ ಇದಿಲ್ಲ, ಹಂಗಾಗಿ ನಾನು 3.5ವರೆಗೂ ನಾನು ಬ್ರಾಡನ್ನು ತಗೊತಾ ಇದ್ದೀನಿ, 3.5 ತಗೊತಾ ಇದ್ದೀನಿ. ಇಲ್ಲಿ 2 ಇಂಚಸನ್ನು ತೆಗೆದುಕೊಂಡಿದ್ದೀನಿ, ಇಲ್ಲಿ 3.5 ತೆಗೆದುಕೊಂಡಿದ್ದೀನಿ. ಹಿಂಗೆ ಬೇಕಾದರೂ ಕಟ್ ಮಾಡ್ಬೋದು ಅಥವಾ ಕ್ಯಾನ್ವಾಸನ್ನು ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕಟ್ ಮಾಡೋದನ್ನು ತೋರಿಸ್ತೀನಿ. ಇಲ್ಲಿ ನಾವೇನು ಮಾಡೋಣ, ಒಂದು ಫ್ರೆಂಚ್ ಕರ್ವ್ ತೆಗೆದುಕೊಂಡು ನೀಟಾಗಿ ನೋಡಿ, ನಾನು ನೀಟಾಗಿ ಈ ಥರ ಕೊಡ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಒಂದು ಇಲ್ಲಿ ಇದನ್ನು ಕೊಡ್ತಾ ಇದ್ದೀನಿ, ಏನು ಡಿಸೈನ್ ಅಂತ ಹೇಳಿದೆ ಅದನ್ನು ಕೂಡ ಕೊಡ್ತಾ ಇದ್ದೀನಿ. ಬ್ಯಾಕಲ್ಲಿ ಯಾವುದೇ ಇದಿಲ್ಲ. ಮತ್ತು ಶೋಲ್ಡರು ನೆಕ್ಕು ಕಡಿಮೆ ತೆಗೆದುಕೊಂಡಾಗ ಇಲ್ಲಿಗೆ ಸ್ಟ್ರೈಟ್ ಎಳೆದ್ಬಿಟ್ರೆ ಇದು ತುಂಬ ಇದಾಗ್ಬಿಡುತ್ತೆ. ನೀವು ಸ್ಟ್ರೈಟ್ ಒಂದು ಲೈನ್ ಎಳ್ಕೊಳ್ಳಿ, ಲೈನ್ ಎಳ್ಕೊಂಡು ಕಾಮನ್ನಾಗಿ ಎಳ್ಕೊಳ್ಳಿ. ಮತ್ತು ಇವ್ರಿಗೆ 6.5 ಇಡ್ತಾ ಇದ್ದೀನಿ, ಆರ್ಮೋಲ್ ಡೌನಿಂಗ್ ಬೇಕು, ಇವ್ರದ್ದು ಕೈ ದಪ್ಪ ಇದೆ ಹಂಗಾಗಿ. ಮತ್ತು ಇಲ್ಲಿ ಒಂದು ಲೈನ್ ಎಳ್ಕೊಳ್ಳೋಣ, ತುಂಬ ಕಡಿಮೆ ಆದರೂ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಇಲ್ಲಿಂದ ನಾನು 1 ಇಂಚು ನೋಡಿ ಅಬ್ಸರ್ವ್ ಮಾಡ್ಬೋದು, 1 ಇಂಚ್ಗೆ ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇಲ್ಲಿ ತುಂಬ ಕಡಿಮೆ ತೆಗೆದುಕೊಂಡ್ಬಿಟ್ಟಿದ್ದೀವಿ, ಹಂಗಾಗಿ ಇದನ್ನು ಕ್ರಾಸ್ ತೆಗೆದುಕೊಳ್ಳೋಣ. ನೋಡಿ, ಇಲ್ಲಿ ಕ್ರಾಸ್ ತೆಗೆದುಕೊಳ್ಳಿ, ಅದನ್ನು ನೀಟಾಗಿ ಒಂದು ಶೇಪನ್ನು ಈ ರೀತಿ ಕೊಟ್ಕೊಳ್ಳಿ. ನೋಡಿ, ಈ ರೀತಿ ಕೊಟ್ಕೊಳ್ಳೋಣ. ಏನು ಲೈನ್ ಎಳ್ಕೊಂಡಿರ್ತೀವಿ ಅದರಲ್ಲೇ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈಗ ಇಲ್ಲೂ ಕೂಡ ನಾವೇನು ಮಾಡಬೇಕಾಗುತ್ತೆ, ಒಂದು ಸ್ವಲ್ಪ ಸ್ಲೋಪನ್ನು ಕೊಟ್ಕೊಳ್ಳೋಣ. ನೋಡಿ, ಇಷ್ಟು. ಈಗ ನಾನು ಇದನ್ನು ಕಟ್ಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಇಲ್ಲಿಗೆ ಏನು ಇದು ಬ್ರಾಡ್ ಕೊಡ್ತೀವಿ, ಅವಾಗ ಡಾಟ್ ಪಾಯಿಂಟ್ ಏನಿದೆ ಅದನ್ನು ಸ್ವಲ್ಪ ಡೌನ್ ಕೊಟ್ಕೊಳ್ಳಿ. ಏನು ನಾವು ಇದನ್ನ ಇಡ್ತೀವಿ ಅಷ್ಟನ್ನು ಕೊಟ್ಕೊಳ್ಳಿ. ಈಗ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ನಾನು. ಅಲ್ಲಿಗೆ ಆರ್ಮೋಲ್ ಡೌನಿಂಗ್ ಬಂದು 6.25ಗೆ ಬರುತ್ತೆ ನೋಡಿ. ದಯವಿಟ್ಟು ನೀವೇನಾದರೂ ಇದನ್ನು ಮಾಡ್ಕೊಂಡ್ರಿ ಅಂದರೆ ಶೋಲ್ಡರು ಮತ್ತು ನೆಕ್ಕು ತುಂಬ ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಂಡ್ರೆ ಆರ್ಮೋಲ್ ಹೆಚ್ಚಿಸ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ.
ಆಮೇಲೆ ನೀವು ಇಲ್ಲ ಅಂದರೆ ಇದು ತುಂಬ ಚಿಕ್ಕ ಆಗ್ಬಿಟ್ಟು ಫಿನಿಶಿಂಗ್ ಚೆನ್ನಾಗಿ ಕೂರಲ್ಲ. ನೋಡಿ, ಇದನ್ನು ಕೂಡ ನಾನು ಕಟ್ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ ಥ್ರೆಡ್ ಪೈಪಿಂಗ್ ಕೊಡೋಣ, ಹಂಗಾಗಿ ಇಲ್ಲೂ ಕೂಡ ಕಟ್ ಮಾಡ್ತೀನಿ. ಏನು ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ಅದರಿಂದ ಒಂದು ಪಾಯಿಂಟ್ ಅಷ್ಟೇ, ತುಂಬ ಜಾಸ್ತಿ ಅಲ್ಲ, ಒಂದು ಪಾಯಿಂಟ್ ನಾನೇನು ಮಾಡ್ತಾ ಇದ್ದೀನಿ, ಒಳಗಡೆಗೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ತುಂಬ ಬ್ರಾಡು ಮತ್ತು ಡೀಪಾಗಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿದಾಗ ನೀವೇನು ಮಾಡಿ ನೋಡಿ, ಈ ಥರನೇ ಬರಬೇಕು ಒಳಗಡಿಕೆ. ಇಲ್ಲಿ ಮಾತ್ರ ಬ್ರಾಡ್ ಇರಬೇಕು, ಇಲ್ಲಿ ಒಳಗಡಿಕೆ ಇರಬೇಕು. ಆವಾಗ ನಮ್ದು ಏನಾಗುತ್ತೆ, ಮತ್ತು ಇಲ್ಲಿ ನಾವು ಎಷ್ಟು ತೊಗೊಬೇಕೋ ಅಷ್ಟೇ ತೊಗೊಂಡಿದ್ದೀವಿ, ಇಲ್ಲಿ ಯಾವುದೇ ಕಡಿಮೆ ಮಾಡಿಲ್ಲ. ಮತ್ತು ಇಲ್ಲಿ ಇಷ್ಟಕ್ಕೆ ಏನು 2 ಇಂಚಸ್ಸು ಮಾರ್ಜಿನ್ ಇರುತ್ತೆ ಅದು ಹೋಗುತ್ತೆ, ಇಲ್ಲೂ ಅಷ್ಟೇ ಹೋಗುತ್ತೆ. ನಮಗೆ ಕರೆಕ್ಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಆರ್ಮೋಲ್ ಅನ್ನೋದು ಸಿಗುತ್ತೆ. ಈಗ ನಾವು ಇದನ್ನು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಆಮೇಲೆ ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಡೈರೆಕ್ಟಾಗಿ ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ. ಮತ್ತು ಇದನ್ನು ಫ್ರಂಟ್ ಪಾರ್ಟನ್ನು ನಾವು ನೀಟಾಗಿ ಇಟ್ಕೊಳ್ಳೋಣ. ಸ್ವಲ್ಪ ಎಕ್ಸ್ಟ್ರಾ ತೊಗೊತೀನಿ ಫ್ರಂಟ್ ಪಾರ್ಟಲ್ಲಿ, ಯಾಕಂತಂದರೆ ಫ್ರಂಟ್ ಪಾರ್ಟ್ಗೂ ಬ್ಯಾಕ್ ಪಾರ್ಟ್ಗೂ ಮಿನಿಮಮ್ ನಮಗೆ ಸ್ವಲ್ಪ ಜಾಸ್ತಿ ತೊಗೊಬೇಕು, ಹಾಫ್ ಇಂಚ್ ಲೂಸಿಂಗ್ ತೊಗೊಬೇಕು. ಹಂಗಾಗಿ ಅಷ್ಟೇನೆ 10 ಇಂಚ್ ಇರೋದ್ರಿಂದ 10.5ಗೆ ಹೋಗ್ತೀನಿ ನಾನು. ಚೆಸ್ಟ್ ಬಂದು 10.5ಗೆ ನಾನಿಲ್ಲಿ ಕರೆಕ್ಟಾಗಿ ಮಾರ್ಕಿಂಗನ್ನು ಹಾಕ್ತಾ ಇದ್ದೀನಿ. ದಯವಿಟ್ಟು ಫ್ರಂಟಲ್ಲಿ ಕಡಿಮೆ ಎಲ್ಲ ತಗೊಳಕ್ಕೆ ಹೋಗಬೇಡಿ. 10.5ಗೆ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಬ್ಲೌಸ್ ಲೆಂತ್ 14 ಇರೋದ್ರಿಂದ ಫ್ರಂಟಲ್ಲಿ 2.5 ಇಂಚು, ಅಂದರೆ 14 ಇರೋದಕ್ಕೆ ಪ್ಲಸ್ 2.5, 15.5, 16.5ವರೆಗೂ ತೊಗೊತೀನಿ ನಾನು. ಅಂದರೆ 2.5 ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಟೋಟಲ್ ಆಗಿ 2 ಇಂಚಸ್ ಬೇಡ, 2.5 ತೊಗೊತೀನಿ. 16.5ವರೆಗೂ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, 16.5 ತೊಗೊತಾ ಇದ್ದೀನಿ. ಅಕಸ್ಮಾತು ನಾವೇನಾದರೂ ಇದು ಬೋಟ್ ನೆಕ್ ಆ ಥರ ಸ್ಟಿಚ್ ಮಾಡ್ತೀನಿ ಅಂದರೆ ನೀವು ಇನ್ನೂ ಎಕ್ಸ್ಟ್ರಾ ಇದನ್ನು ಕಡಿಮೆ ಮಾಡ್ಬೋದು. ಅದರಲ್ಲಿ ನಾನು ನಾರ್ಮಲ್ ಥರನೇ ಫ್ರಂಟಲ್ಲಿ ನಾರ್ಮಲ್ ಥರನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಹಂಗಾಗಿ ನಾನು 16.5ಯನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಾಂದರೆ ಇಲ್ಲಿಂದ ನಾನು 16.5ಗೆ ಮೇಲ್ಗಡೆಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿ ಉಳಿಸ್ಕೊತೀನಿ ಬಟ್ಟೆಯನ್ನು. ಇಲ್ಲಿ ಇಷ್ಟು ಉಳಿಸ್ಕೊಂಡ್ರೆ ಏನೂ ಆಗಲ್ಲ. 16.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ.
ನೋಡಿ, ಆಯಿತು. ಈಗ 16.5ಗೆ ಹಾಕಿದ್ದೀನಿ. ಇಲ್ಲಿ ನಾನು ಬೆಲ್ಟ್ ಪಟ್ಟಿ ಚೆಸ್ಟ್ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಬೆಲ್ಟ್ ಪಟ್ಟಿ ಮತ್ತು ಹೆವಿ ಚೆಸ್ಟ್ ಇಲ್ಲ, ನಾನು ಇಲ್ಲೆಲ್ಲ ಹೆಚ್ಚಿಸ್ಕೊಳೋಕ್ಕೆ ನಾರ್ಮಲ್ ಆಗಿ ಸಾಕು. ಬೆಲ್ಟ್ ಪಟ್ಟಿ ಬಂದು 3.5ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಿದ್ದೀನಿ. ಬೇಕು ಅಂದರೆ ನೀವೇನು ಮಾಡ್ಬೋದು, ಬೆಲ್ಟ್ ಪಟ್ಟಿ ಈ ಥರನೂ ಕುಟ್ಕೊಬೋದು, ತೊಂದರೆ ಇಲ್ಲ. ನಾವು ಈ ಥರ ಕುಟ್ಕೊಂಡ್ರು ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ. ಒಂದು ಆ ಥರನೂ ಕೂಡ ನಿಮಗೆ ಹೊಲ್ದು ತೋರಿಸ್ತೀನಿ ನಾನು, ಈ ರೀತಿಯೂ ಕೂಡ ಹೊಲ್ದು ತೋರಿಸ್ತೀನಿ. ಈಗ ಕಟ್ ಮಾಡೋಣ ನಾವು. ಆಯಿತು, ಬೆಡ್ ಪಟ್ಟಿ ಆಯಿತು. ನೆಕ್ಕನ್ನು ಬಂದು ನಾನು 3.5ಗೆ ಇಟ್ಕೊತಾ ಇದ್ದೀನಿ. ಬ್ಯಾಕಲ್ಲಿ ನಾನು ಏನು ಮಾಡಿದೆ, 2 ಇಂಚ್ ಇಟ್ಕೊಂಡಿದ್ದೆ, 3.5 ಇಟ್ಕೊತಾ ಇದ್ದೀನಿ. ಶೋಲ್ಡರ್ ಏನು ನಾನು ಬ್ಯಾಕಲ್ಲಿ ತೆಗೆದುಕೊಂಡಿದ್ದೆ 2.5 ಅಷ್ಟನ್ನೇ ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ ಇಲ್ಲಿ ನಾನು ತೆಗೆದುಕೊಂಡಿರೋದು 6 ಇಂಚಸ್. ಬ್ಯಾಕಲ್ಲಿ 4.5, ಇಲ್ಲಿ ಬಂದು 6 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಇದು ಬಂದು 6.5, ನಾನೇನು ಬ್ಯಾಕಲ್ಲಿ ತೆಗೆದುಕೊಂಡು ಸೇಮ್ ಇರುತ್ತೆ. ಮತ್ತು ಇನ್ನೊಂದು ಹೇಳಬೇಕು, ಇಲ್ಲಿ ಯಾವುದೇ ನೀವು ಹೆಚ್ಚಿಸೋ ಅವಶ್ಯಕತೆ ಇಲ್ಲ, ಆರ್ಮೋಲನ್ನು ಹೆಚ್ಚಿಸೋ ಅವಶ್ಯಕತೆ ಇಲ್ಲ. ಫ್ರೆಂಚ್ ಕರ್ವ್ ತೆಗೆದುಕೊಂಡು ನೀಟಾಗಿ 3/4 ಇಂಚು ಅದೆಲ್ಲ ನೀವು ಬೇಕೇ ಆಗಿಲ್ಲ ನಿಮಗೆ. ಏನು ನಮ್ಮದು ಫ್ರೆಂಚ್ ಕರ್ವ್ ಇರುತ್ತೆ, ನೀಟಾಗಿ ಒಂದು ಮಾರ್ಕನ್ನು ಹಾಕ್ಕೊಂಬಿಡಿ. ಕರೆಕ್ಟಾಗೆ ಹೇಳ್ಬೇಕು ಅಂದರೆ ಕರೆಕ್ಟಾಗೆ ಬಂದಿರುತ್ತೆ ನೋಡಿ. ಸ್ವಲ್ಪ ಏನು ಮಾಡಿ ಹಿಂಗೆ ಮಾರ್ಕನ್ನು ಹಾಕ್ಕೊಳ್ಳಿ, ನೀಟಾಗಿ ಹಾಕ್ಕೊಳ್ಳಿ ನೋಡಿ ಈ ರೀತಿ. ಇಲ್ಲೂ ಅಷ್ಟೇ ಒಂದು 1/4 ಇಂಚು. ನಾವು ಶೋಲ್ಡರನ್ನು ನೀವು ನೆಕ್ ಎಷ್ಟು ತೊಗೊತೀರ ಅನ್ನೋದೆಲ್ಲ ಶೋಲ್ಡರ್ ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಬೇಕು, ಶೋಲ್ಡರ್ ಕರೆಕ್ಟಾಗಿ ಇರಬೇಕು. ನಾನು ಡೀಪ್ ಬಂದು 8 ಇಂಚ್ವರೆಗೂ, ನಾನು 8, 8.5ವರೆಗೂ ನಾನು ತೊಗೊತಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇವ್ರಿಗೆ ತುಂಬ ಡೀಪ್ ಬೇಕು ಅಂತ ಕೇಳ್ತಾರೆ. 8 ಇಂಚ್ ತೆಗೆದುಕೊಂಡ್ರು ಒಂದು ಸ್ವಲ್ಪ ಕಡಿಮೆ ಅಂತಲೇ ಅನಿಸ್ಬಿಡುತ್ತೆ, ಹಂಗಾಗಿ ನಾನು ತೊಗೊಂಡಿದ್ದೀನಿ 8 ಇಂಚು, 8.5. ನೋಡಿ, ಅಬ್ಸರ್ವ್ ಮಾಡ್ಬೋದು. ನಾನು ಈ ಥರ ಅವ್ರಿಗೆ ಬೇಕಾಗಿರೋದ್ರಿಂದ ಅವ್ರು ಈ ಥರ ಕೇಳಿದರು, ಹಂಗಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಏನು ಇದಿದೆಯೋ ಇಲ್ಲಿಗೆ ಮಾಡ್ಕೊತಾ ಇದ್ದೀನಿ, ಸೇಮ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ನೋಡಿ ಅಬ್ಸರ್ವ್ ಮಾಡ್ಬೋದು ನೀವು, 3.5ಗೆ ಫಸ್ಟ್ನೇದು ಏನಿದೆ ಅದು 3 ಇಂಚ್ಗೆ ಫಸ್ಟ್ ಡಾಟ್ ಪಾಯಿಂಟ್ ಹಿಡಿಯೋದಕ್ಕೆ. ಮತ್ತು ಇಲ್ಲಿಂದ 2.5, ತುಂಬ ಜಾಸ್ತಿ ಎಲ್ಲ ಬೇಡ, ಇವ್ರಿಗೆ ಹೆವಿ ಚೆಸ್ಟ್ ಅಂತ ಏನೂ ಇಲ್ಲ, ನಾರ್ಮಲ್ ಚೆಸ್ಟ್. ಮತ್ತು ಇಲ್ಲಿಂದ ನೀವು ಇಲ್ಲಿಂದ ಹಿಂಗೆ ತೆಗೆದುಕೊಂಡು ಸುಮ್ಮನೆ ಇದನ್ನು ನೋಡ್ಕೊಬೋದು. 10 ಇಂಚ್ಗೆ ನಾನು ಸಾರಿ, 10 ಇಂಚ್ಗೆ ಇಲ್ಲಿಂದ ತೊಗೊಬೇಕು ನಾವು ಯಾವಾಗಲೂ. ಸ್ಟಿಚಿಂಗ್ ಇಲ್ಲಿ ಬರುತ್ತಲ್ಲ, ಇವ್ರದ್ದು ಬಂದು ಬಸ್ಟ್ ಪಾಯಿಂಟು 10 ಇಂಚಿಗೆ ಬರುತ್ತೆ. ನಾನು 10.5ಗೆ ತೆಗೆದುಕೊಂಡಿದ್ದೀನಿ. ಹಾಫ್ ಇಂಚ್ ಇಲ್ಲಿ ಇದಕ್ಕೆ ಹೋಗುತ್ತಲ್ಲ ಸ್ಟಿಚಿಂಗಿಗೆ, ಹಂಗಾಗಿ. ಮತ್ತೆ ನಾವು ಒಂದು ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಹಿಂಗೆ ಕಟ್ ಮಾಡ್ಕೊಬೇಕು. ಇಲ್ಲೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲಿ ಮಾತ್ರನೇ ಕಟ್ ಮಾಡ್ಕೊಬೇಕಾಗತ್ತೆ. ಇಷ್ಟೇ ಫ್ರೆಂಡ್ಸ್. ಇದು ಬಂದು ಇಲ್ಲಿ ಸ್ವಲ್ಪ ತುಂಬ ಜನ ಏನು ಮಾಡ್ತಾ ಇದ್ದೀರಾ ಅಂದರೆ ಇಲ್ಲಿಗೆ ಹೋಗ್ಬಿಡ್ತೀರಾ. ದಯವಿಟ್ಟು ಆ ತಪ್ಪನ್ನೆಲ್ಲ ಮಾಡಬೇಡಿ. ನೋಡಿ, ಈ ಕಂಕಳ ನೇರ ಏನಿರುತ್ತೆ ಅಲ್ಲಿ ಮಾಡ್ಕೊಳ್ಳಿ. ಅವಾಗ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ ನಿಮಗೆ. ಈಗ ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯಾಕೆ ಇಷ್ಟನ ಕಟ್ ಮಾಡಿದೆ ಅಂದರೆ, ಇಷ್ಟು ನಾವೇನು ಇಲ್ಲಿ ಡಾಟ್ ಪಾಯಿಂಟ್ ಇರ್ತೀವಿ ಅಷ್ಟು ಅವಶ್ಯಕತೆ ಏನಿಲ್ಲ. ಇಲ್ಲಿ ಡಾಟ್ ನಾವು ಹಿಡಿತೀವಲ್ವ, ಅವಾಗ ಆಟೋಮೆಟಿಕಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಟ್ ಪಟ್ಟಿ ಸಿಗುತ್ತೆ. ನೋಡಿ, ಕರೆಕ್ಟಾಗಿ ನಾವು ಬೆಲ್ಟ್ ಹಿಡಿತೀವಲ್ವ ಇಲ್ಲಿ, ಅವಾಗ ಕರೆಕ್ಟಾಗಿ ಅಷ್ಟಕ್ಕೆ ಕರೆಕ್ಟಾಗಿ ಕೂರುತ್ತೆ. ಹಂಗಾಗಿ ಅಷ್ಟಕ್ಕೆ ಸಾಕಾಗುತ್ತೆ. ಬೆಲ್ಟ್ ಪಟ್ಟಿ ಏನು ತುಂಬ ಹಿಡಿಬೇಕು ಅಂತ ಏನಿಲ್ಲ. ನೆಕ್ ತುಂಬ ಅಗಲಾಗ್ಲಿಲ್ವ ಅಂದರೆ ಖಂಡಿತ ಅಗಲಾಗ್ಲಿಲ್ಲ. ಅವ್ರು ಇಟ್ಕೊತಾರೆ, ಕೇಳ್ತಾರೆ. ಹಂಗಾಗಿ ನಾನು ಕೇಳೋರಿಗೆ ಸ್ಟಿಚ್ ಮಾಡಿಕೊಡ್ಬೇಕಲ್ವ. ಮತ್ತು ನೋಡಿ, ಯಾವಾಗಲೇ ನೀವು ಕಟಿಂಗ್ ಮಾಡಿ ಮಾರ್ಕಿಂದ ಸ್ವಲ್ಪ ಏನು ಮಾರ್ಕ್ ಕಾಣಿಸೋ ಥರ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಅಷ್ಟೇ. ಇಲ್ಲಿ ನೀಟಾಗಿ ಇಲ್ಲೇನು ನಾವು ಮುಂದಕ್ಕೆ ಮಾಡ್ಕೊಂಡಿದ್ದೀವಿ, ಅದು ಬಂದು ನಾವು ಇಲ್ಲಿ ಕಟ್ ಮಾಡಿದ್ದೀವಲ್ಲ, ಹಂಗಾಗಿ ಏನಾಗುತ್ತೆ ಅಲ್ಲಿ ಮ್ಯಾನೇಜ್ ಆಗುತ್ತೆ ನಮಗೆ. ಇಲ್ಲಿ ಬೇಕು ಅಂದರೆ ನೀವು ಇದನ್ನು ಡಾಟ್ ಇಟ್ಕೊಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಒಳಗಡೆಗೆ ಕಟಿಂಗ್ ಮಾಡ್ಕೊಬೋದು, ಇನ್ನೊಂದು ಸ್ವಲ್ಪ ಕಟಿಂಗ್ ಮಾಡ್ಕೊಬೋದು ಸೈಡ್ಗೆ. ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ಇನ್ನು ಸ್ವಲ್ಪ ಕಟಿಂಗ್ ಮಾಡ್ತೀನಿ, ಇಲ್ಲಿಗೆ ಬರುತ್ತಲ್ವ, ಹಂಗಾಗಿ ಸ್ವಲ್ಪ ಇಲ್ಲೂ ಅಷ್ಟೇ. ತುಂಬ ಜಾಸ್ತಿ ಎಲ್ಲ ಇದನ್ನ ಇಟ್ಕೊಳಲ್ಲ ಅವರು. ಇದು ಅಷ್ಟೇ. ನಾನು ಏನು ತುಂಬ ಜಾಸ್ತಿ ಆಗಲಿಲ್ವಾ ಅಂತೀರಾ? ಖಂಡಿತ ಜಾಸ್ತಿ ಏನಾಗಿಲ್ಲ. ಅವ್ರು ಇಡ್ತಾರೆ, ಅವ್ರು ಕೇಳ್ತಾರೆ ತುಂಬ ಬ್ರಾಡು ಡೀಪು ಬೇಕು ಅಂತ. ಓಕೆ, ಇಟ್ಟಿದ್ದೀನಿ. ಇದಕ್ಕೆ ಬೇಕು ಅಂದರೆ ನಾವು ಥ್ರೆಡ್ ಪೈಪಿಂಗ್ ಸಹ ಕೊಟ್ಕೊಬೋದು. ಇದು ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ, ಯಾಕಂದರೆ ನಾನು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡ್ತೀನಲ್ವ, ಅವಾಗ ಏನಾಗುತ್ತೆ ಸ್ವಲ್ಪ ಒಂದು ಹಾಫ್ ಇಂಚು ಇದು ನೋಡಿ ಈ ಥರ ಕಡಿಮೆ ಆಗುತ್ತೆ. ನೀವೇನು ಜಾಸ್ತಿ ಆಗ್ಬಿಡ್ತೇನೋ ಅನ್ನೋ ಇದಿರಲ್ಲ, ಸ್ವಲ್ಪ ಆಟೋಮೆಟಿಕಲಿ ಇಷ್ಟು ಕಡಿಮೆ ಆಗುತ್ತೆ. ನಾವು ಉಪ್ಪಟ್ಟಿ ರಿಂಗ್ ಪಟ್ಟಿ ಹತ್ತೀವಲ್ಲ ಹಂಗಾಗಿ. ಮತ್ತು ಬೆಲ್ಟ್ ಪಟ್ಟಿ ನೋಡಿ, ಬೆಲ್ಟ್ ಪಟ್ಟಿ ಈ ಕಡೆ ಜಾಸ್ತಿ ತೊಗೊಂಡಿದ್ದೀನಿ, ಈ ಕಡೆ ಕಡಿಮೆ ತೆಗೆದುಕೊಂಡಿದ್ದೀನಿ. ಎಷ್ಟು ನಮಗೆ ಬೇಕಾಗಿತ್ತೋ ಅಷ್ಟು ಕರೆಕ್ಟಾಗಿ ನಮಗೆ ಸಿಗುತ್ತೆ ನೋಡಿ. ಇದು ತುಂಬ ಲಾಂಗ್ ಎಲ್ಲ ಲೆಂತಿಯಾಗೆಲ್ಲ ಬೇಡ. ಇನ್ನೂ ಇದು ಅಷ್ಟು ಬರುತ್ತೆ, ಇಲ್ಲಿಷ್ಟು ಬರುತ್ತೆ, ಸಾಕಾಗುತ್ತೆ. ಇವ್ರಿಗೆ ಇಷ್ಟೇ ಬೇಕಾಗಿರೋದು, ತುಂಬ ಚಿಕ್ಕದು. ಮಾರ್ಕ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಇಲ್ಲಿ ನಾನು ಇಕ್ಕಿರೋದೇ ಮೊದಲೇ ಚಿಕ್ಕ, ಅದರೊಳಗೂ ಮಾರ್ಕ್ ಮಾಡಿಸಿ ಇಷ್ಟಕ್ಕೆ ಬರೋಕ್ಕೆ ಹೇಳಿದ್ದಾರೆ. ಇಷ್ಟು ಮಾತ್ರನೇ ನಾನು ಕೊಡಬೇಕು, ಇಷ್ಟು ಮಾತ್ರನೇ ಕೊಡಬೇಕು ನಾನು. ಇಷ್ಟು ಇಷ್ಟು ಬರೋ ಥರನೇ ನೋಡ್ಕೊಬೇಕಾಗತ್ತೆ ನಾನು ಕರೆಕ್ಟಾಗಿ. ಈಗ ತುಂಬ ಚಿಕ್ಕ, ಇದೆಲ್ಲ ಚಿಕ್ಕದು ಆಗಲಿಲ್ವಾ ಅಂತಂದರೆ ಖಂಡಿತ ಏನು ಚಿಕ್ಕದಾಗಿಲ್ಲ, ಕರೆಕ್ಟಾಗಿ ಬರುತ್ತೆ. ಈಗ ನಾನು ಕಟ್ ಮಾಡ್ತೀನಿ. ಬೆಲ್ಟ್ ಪಟ್ಟಿ, ನಾವು ಇನ್ನೊಂದು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡಬೇಕು. ಬ್ಯಾಕಲ್ಲಿ ಕೂಡ ನಾನು ಥ್ರೆಡ್ ಪೈಪಿಂಗ್ ಕೊಡ್ತಾ ಇರೋದ್ರಿಂದ ಮತ್ತು ತುಂಬ ಬ್ರಾಡ್ ಇವ್ರದ್ದು, ತುಂಬ ಬ್ರಾಡ್ ಇಟ್ಕೊತಾರೆ. ಹಾಗಾಗಿ ಬೆಲ್ಟ್ ಪಟ್ಟಿ ನಾನು ಇನ್ನೊಂದು ಬೆಲ್ಟ್ ಪಟ್ಟಿಯನ್ನು ಇಲ್ಲೇ ಕಟ್ ಮಾಡ್ಕೊತೀನಿ. ನೋಡಿ, ಮತ್ತು ಇದನ್ನು ನಾನು ತೋಳಿ ಕೂಡ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ. ತೋಳಿಗೆ ಬಟ್ಟೆ ಇದರಲ್ಲಿ ಕೊಡ್ಬೋದು ಎರಡಕ್ಕೆ.
ನೋಡಿ, 4 ಪೀಸು ತೋಳಿಗೆ ನಾವೇನು ಪೀಸ್ ಕೊಡಬೇಕಾಗಿತ್ತು ಎಕ್ಸ್ಟ್ರಾ, ಅದನ್ನು ನಾನು ರೆಡಿ ಮಾಡಿಕೊಂಡೆ ಪೀಸ್ ಇದಕ್ಕೆ. ಇದು ಒಂದು ಡಬಲ್ ಪಟ್ಟಿಗೆ. ನೋಡ್ತೀನಿ ಬ್ಯಾಕ್ ಪಾರ್ಟಿಗೆ ಸಾಲುತ್ತಾ ಅಂತ. ಬ್ಯಾಕ್ ಪಾರ್ಟಿಗೆ ಇಲ್ಲಿ ಸಾಲುತ್ತೆ ಅಂದರೆ ಇಲ್ಲೇ ಕಟ್ ಮಾಡ್ಕೊತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟ್ ನಾನು ಕ್ಲೀನಾಗಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಫ್ರಂಟ್ ಪಾರ್ಟ್ಗೆ ಹಿಂಗೆ ಜೋಡಿಸ್ಕೊಂಡ್ರು ನಡೆಯುತ್ತೆ.
ಪ್ರೆಸ್ಸಿಂಗ್ ಮಾಡ್ಕೊಳ್ಳಿಲ್ಲ ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನೀವೇನಾದರೂ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ ಫಿನಿಶಿಂಗು. ನೋಡಿ, ನೀಟಾಗಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಬೆಲ್ಟ್ ಪಟ್ಟಿಗೂ ಸಹ ನಾನು ನೀಟಾಗಿ ಕಟ್ ಮಾಡ್ಕೊತೀನಿ. ಒಂದು ಕಾಲು ಇಂಚು ಜಾಸ್ತಿ ಅನ್ನೋ ಥರ ಕಟ್ ಮಾಡ್ಕೊಳ್ಳಿ ಮೇಯ್ನ್ ಬಟ್ಟೆಯನ್ನು. ಒಂದು ಕಾಲು ಇಂಚು ಈ ರೀತಿ ಜಾಸ್ತಿ ಕಟ್ ಮಾಡ್ಕೊಳ್ಳಿ ಬೆಲ್ಟ್ ಪಟ್ಟಿಯನ್ನು. ಇಲ್ಲಿ ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ, ಹಂಗಾಗಿ ತೊಂದರೆ ಏನಿಲ್ಲ. ನೋಡಿ, ಇದು ಫ್ರಂಟ್ ಪಾರ್ಟು ರೆಡಿ ಆಯಿತು. ಇದು ಬ್ಯಾಕ್ ಪಾರ್ಟ್, ಇದು ಬೆಲ್ಟ್ ಪಟ್ಟಿ, ಇದು ಉಳಿದಿರೋ ಅಂಥದ್ದು, ಇದು ರಿಂಗ್ ಪಟ್ಟಿ, ಇದು ಬ್ಯಾಕ್ ಡಿಸೈನ್ಗೆ ಬಟ್ಟೆ, ಇದು ಬಂದು ತೋಳು. ಅಕಸ್ಮಾತ್ ಡೋರಿ ಮಾಡಿದ್ರೂ ಕೂಡ ನಾನು ಏನು ಇದೆಯೋ ಅದರಲ್ಲೇ ಮಾಡ್ತೀನಿ. ಬೆಲ್ಗಳು ಒಂದು 5-6 ಬೆಲ್ಗಳನ್ನು ಮಾಡಬೇಕು, ಆ ಬೆಲ್ಗಳನ್ನು ಇದರಲ್ಲಿ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬಟ್ಟೆ ಕಟ್ ಮಾಡಿ ಇಡೋದು ಅಂತ. ಕರೆಕ್ಟ್ ಅಳತೆಗೆ ನಾನೊಂದು ಪೀಸು ಕೂಡ ಬಿಸಾಕಲ್ಲ, ಯಾಕಂದ್ರೆ ಅಕಸ್ಮಾತ್ ಏನಕ್ಕಾದರೂ ಶಾರ್ಟೇಜ್ ಬಂತು ಅಂದರೆ ಬೇಕಾಗುತ್ತೆ, ಬೆಲ್ ಮಾಡೋದಕ್ಕೆಲ್ಲ ಬೇಕಾಗುತ್ತೆ. ಹಂಗಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.